ಅಂದರೆ ನಮಗೆ ಕಂಪ್ಲೇಂಟ್ ಕೊಡಬೇಕಾದ್ರೆ ಸ್ವಲ್ಪ ಫಸ್ಟಿಗೆಲ್ಲ ಸ್ವಲ್ಪ ಭಯ ಇತ್ತು. ಯಾಕಂದರೆ ಮೊದಲೆಲ್ಲ ಕಂಪ್ಲೇಂಟ್ ಕೊಟ್ಟಿದ್ದೇವೆ ನಾವು. ಕಂಪ್ಲೇಂಟ್ ಕೊಟ್ಟರೆ ಪುನಃ ಅದನ್ನು ಏನಾದರೂ ಮಾಡ್ತಾರಾ ಇಲ್ವಾ ಅಂತ ಒಂದು ಡೌಟ್ ಇತ್ತು. ಆಮೇಲೆ ಈಗ ಮಾಧ್ಯಮದ ಮುಂದೆ ಎಲ್ಲ ಬಂತು, ಇದು ನೀವು ಧೈರ್ಯ ಮಾಡಿ ಕಂಪ್ಲೇಂಟ್ ಏನಾದರೂ ಮಿಸ್ ಆಗಿದ್ದರೆ ಕೊಡ್ಬೋದು ಅಂತ. ಆದರೂ ಸ್ವಲ್ಪ ಲೇಟ್ ಮಾಡಿದ್ವಿ ನಾವು, ನೋಡೋಣ ನೋಡೋಣ ಏನೇ ಯಾರ್ದೆಲ್ಲ ಕಂಪ್ಲೇಂಟ್ ಹೋಗ್ತದೆ ನೋಡೋಣ ಅಂತ. ಆಮೇಲೆ ಗೊತ್ತಾಯಿತು ನಮಗೆ ಕಂಪ್ಲೇಂಟ್ ಎಲ್ಲ ಹೋಗ್ತಾ ಉಂಟಲ್ಲ, ಒಂದು ಕಂಪ್ಲೇಂಟ್ ಕೊಟ್ಟು ನೋಡೋಣ, ನಮ್ದು ಈಗ ಒಂದು ತಂಗಿ ಹೋಗಿದ್ದಾಳಲ್ಲ ಅಂತೇಳಿ ನಾವು ಇಬ್ಬರು ಅಣ್ಣ ತಮ್ಮಂದಿರು ಧೈರ್ಯ ಮಾಡಿ ಮನಸ್ಸು ಮಾಡಿ ಸೀದಾ SIT ಕಚೇರಿಗೆ ಹೋಗಿದ್ದೀವಿ ನಾವು. ಹೋಗಿ ಫಸ್ಟ್ ಒಂದು ದಿವಸ ಹೋಗಿದೆ, ಹೋಗಿ ಎಲ್ಲ ಮಾತಾಡಿ ಎಲ್ಲ ಬಂದೆ. ಮಾರನೇ ದಿವಸ ಪುನಃ ಹೋದೆ, ಅವ್ರ ಹತ್ರ ಎಲ್ಲ ಎನ್ಕ್ವೈರಿ ಮಾಡಿದರು. ಅವ್ರ ಹತ್ರ ಹೇಳಿದ್ದೇನೆ. ಅಂದರೆ ನನ್ನ ಹತ್ರ ಹೋಗುವಾಗ ಅವಳು ಹೇಳಿದ್ದು, ಅವಳೇ ಹೇಳಿಲ್ಲ ಫಸ್ಟ್ ಹೇಳಿದ್ದು ಅವಳನ್ನು ಕರ್ಕೊಂಡು ಹೋಗುವವರು ನನಗೆ ಫೋನ್ ಮಾಡಿದರು, ನಿನ್ನ ತಂಗಿ ಮತ್ತು ನಾನು Dharmasthala ಕ್ಕೆ ಹೋಗ್ತೇವೆ ನಾಳೆ, ಕಳಿಸ್ತೀಯಾ ಅಂತ. ಅದಕ್ಕೆ ನಾನು ಸ್ವಲ್ಪ ಬೇಡ ಅಂತ ಹೇಳಿದೆ ಫಸ್ಟ್. ಆಮೇಲೆ ಸರಿ ಆಯಿತು ಹೋಗಿ ಬನ್ನಿ ಅಂತ ಹೇಳಿದೆ. ಹೋಗುವಾಗ ನಾನು ಇಲ್ಲಿಯೇ ಕೆಲಸ ಮಾಡ್ತಾಯಿದ್ದೆ, ಇಲ್ಲಿ ಸೈಡಲ್ಲಿ.
ಅವಾಗ ನಿಮ್ಮದು ವಯಸ್ಸು ಎಷ್ಟಾಗಿ ನಿಮಗೆ?
ಯಾರಿಗೆ? ನನ್ನ ತಂಗಿಗೆ. ನನಗೆ ಆವಾಗ ಮದುವೆ ಆದದ್ದಷ್ಟೇ. ಅಮ್ಮ ಅವಳಿಗೆ 17 ವರ್ಷ.
ಅವರಿಗೆ
ಇಲ್ಲಾಂದರೆ ಅವಳಿಗೆ ಮದುವೆ ಆಗಿ ನಂತರ ನಾನು ಮದುವೆ ಆಗ್ತಾ ಇದ್ದೆ. ನನಗೆ ಸ್ವಲ್ಪ ಮನೆಯಲ್ಲಿ ಇಲ್ಲ ಕೆಲಸಕ್ಕೆಲ್ಲ ತಾಯಿಗೆ ಸ್ವಲ್ಪ ಕಷ್ಟ ಆಗ್ತದೆ ಅಂತೇಳಿ ಸ್ವಲ್ಪ ನಾನು ಬೇಗನೆ ಏಜಲ್ಲಿ ಮದುವೆ ಆದದ್ದು. ಇಲ್ಲಿ ಹೋಗುವಾಗ ನಾನು ಕೆಲಸ ಮಾಡ್ತಿದ್ದೆ, ಇಲ್ಲಿ ಸೈಡಲ್ಲಿ ಕೆಲಸ ಮಾಡ್ತಿದ್ದೆ. ದೇವಸ್ಥಾನಕ್ಕೆ ಹೋಗಿ ಬರ್ತೀನಿ ಅಣ್ಣ ಅಂತ ಹೇಳಿದೆ. ಅದೇ ಫಸ್ಟ್ ಅದೇ ಲಾಸ್ಟ್. ಆದಮೇಲೆ ನಾನು ನನ್ನ ತಂಗಿ ಹತ್ರ ಮಾತಾಡಲಿಲ್ಲ, ಇಷ್ಟವರೆಗೂ ಮಾತಾಡಲಿಲ್ಲ.
ಹುಡುಕಾಟ ನಡೆಸಿದ್ರಿ
ಹುಡುಕಾಟ ಬೇಕಾದಷ್ಟು ಹುಡುಕಾಟ ಅಂದರೆ ನಮ್ಮ ಹತ್ರ ಹಣ ಇರಲಿಲ್ಲ. ಆದರೆ ಕೆಲವರ ಹತ್ರ ಎಲ್ಲ ಹೇಳಿದ್ದೇನೆ ನಾನು, ನನ್ನ ತಂಗಿ ಒಬ್ಳು ಇಲ್ಲ ಮಾರ್ರೆ, ಯಾರಾದರೂ ಗೊತ್ತಾಗಿದ್ರೆ ಒಂದು ಏನಾದರೂ ಮಾಡ್ಬೋದು ಹಾಗೆ ಹೇಗೆ ಅಂತ. ಆಮೇಲೆ ನಾವು ತಂದೆ ಎಲ್ಲ ಹೋಗಿ ಕಂಪ್ಲೇಂಟ್ ಎಲ್ಲ ಮಾಡಿದ್ದಾರೆ. ನಾನು ಸಹ ಒಮ್ಮೆ ಹೋಗಿ ಕೇಳಿದ್ದೇನೆ ಸ್ಟೇಷನಲ್ಲಿ, ನನ್ನ ತಂಗಿ ಬರಲಿಲ್ಲ, ಎಲ್ಲಿ ಗೊತ್ತುಂಟು ಏನಾದರೂ ಗೊತ್ತಾಯ್ತು ಅಂತ. ಬಂದಾಗ ನಿಮಗೆ ಹೇಳಿ ಕಳಿಸ್ತೇನೆ ನಾವು ಅಂತ ಹೇಳಿ ಹೇಳಿದರು. ಒಂದೆರಡು ಸಲ ಹೋಗಿ ಕೇಳಿದೆವು, ನಿಮ್ಗೆ ಹೇಳಿದ್ರೆ ಕಳಿಸ್ತೇವೆ ನಾವು, ನಮ್ಗೆ ಗೊತ್ತಾಗ್ತದಲ್ಲ ಅಂತ ಹೇಳಿದ್ರು. ಆಮೇಲೆ ನಾವು ಹೋಗಲೇ ಇಲ್ಲ ಸ್ಟೇಷನ್ಗೆ. ಆಮೇಲೆ ಪಾನೋಲಿ ಬೈಲಿ ಅಲ್ಲಿ ಅದಕ್ಕೆಲ್ಲ ಹೋಗಿ ದೇವರ ಹತ್ರ ಎಲ್ಲ ಬಲಿಮೆ ಅದು ಇದು ಎಲ್ಲ ಎಲ್ಲ ಮಾಡಿದ್ದೇವೆ.
ದೇವರ ಮರ. ಈಗ ಪೂಂಜಲ್ ಆ ಸಂದರ್ಭದಲ್ಲಿ ನೀವು ಹೋಗಿದ್ದೀರಾ ಸ್ಟೇಷನ್ಗೆ?
ನಾನು ಒಂದು ಸಲ ಹೋಗಿದ್ದೇನೆ ನಮ್ಮ ತಂದೆಯೊಟ್ಟಿಗೆ, ಒಂದು ಎರಡು ಸಲ ಹೋಗಿದ್ದೇನೆ ನಾನು.
ಅವರ ಕಡೆಯಿಂದ ಏನು ರೆಸ್ಪಾನ್ಸ್ ಇರಲಿಲ್ಲ?
ರೆಸ್ಪಾನ್ಸ್ ಅಂದರೆ ನಮಗೆ ಹತ್ರ ಆವಾಗ ಯಾರ ಹತ್ರ ಮಾತಾಡಬೇಕು, ಏನು ಮಾಡಬೇಕು ಅಲ್ಲ, ಅದಕ್ಕಿಂತ ದೊಡ್ಡ ಅಧಿಕಾರಿನವರೆಲ್ಲ ಇದ್ದಾರೆ ಅಂತ ಈಗ ನಮಗೆ ಗೊತ್ತಾದದ್ದು. ನಾವು ಮೊದಲು ಎನಿಸಿದ ಅವರೇ ದೊಡ್ಡ ಅಧಿಕಾರಿನವರು, ಅವರು ಹೇಳಿದ್ರೆ ಎಲ್ಲ ಮುಗೀತು ಅಂತ.
ಅವರ
ಫಸ್ಟಿಗೆಲ್ಲ ನಮ್ಗೆ ಒಳ್ಳೆ ಧೈರ್ಯ ಕೊಟ್ಟರು, ನಾನು ಹುಡುಕ್ತೇವೆ, ನಾವು ತರ್ತೇವೆ ಹಾಗೆ ಹೀಗೆ ಅಂತ. ಅವಾಗ ನಮಗೆ ಖುಷಿ ಆಯಿತು.
ಆನಂತರ ಏನು ಮಾಹಿತಿ ಇಲ್ಲ?
ಮಾಹಿತಿಯೇ ಕೊಡಲಿಲ್ಲ ನಾವು. ಮತ್ತೆ ನಾವು ಸ್ವಲ್ಪ ಇದು ಮಾಡಿದ್ದೇವೆ, ಕೇರ್ಲೆಸ್ ಮಾಡಿದ್ದೇವೆ. ನಾವು ಯಾರ ಹತ್ರ ಆದ್ರೂ ಒಂದು ಒಬ್ಬರ ಹತ್ರ ಮಾತಾಡಿದ್ರೆ ನಮ್ಗೆ ಯಾವಾಗಲೂ ಏನಾದರೂ ನ್ಯಾಯ ಸಿಗ್ಬೋದಿತ್ತು. ಮತ್ತೆ ಈ ಥರ ಎಲ್ಲ ಉಂಟಾಗ್ತದೆ ಅಂತ ಗೊತ್ತಾಗ್ಲಿಲ್ಲ.
ಇವಾಗ ನೀವು SIT ಹೋಗ್ಲಿಕ್ಕೆ ಕಾರಣ ಏನು?
ಕಾರಣ
ನಿಮ್ಗೆ ಹೆಂಗ್ ಗೊತ್ತಾಯ್ತು SIT ಒಂದು ಆಫೀಸ್ ಓಪನ್ ಮಾಡಿದೆ ಬೆಳ್ತಂಗಡಿಯಲ್ಲಿ?
ಅಂದ್ರೆ ಈಗ ಒಂದು Dharmasthala ಕ್ಕಿಂತ ಅದು ಬಂದಿದೆ ಅಂತ ಗೊತ್ತಾಯಿತು, ಯಾವುದು SIT office ಅವರು ಬಂದಿದ್ದಾರೆ ಅಂತ ಗೊತ್ತಾಯಿತು.
SIT ಅಂದ್ರೆ ಏನಾದರೂ ಕಾಣೆ ಆಗಿದ್ರೆ ಅದರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಅಲ್ಲ ಅವ್ರು ಹೇಳಿದ್ರಲ್ಲ ಎಲ್ಲ Dharmasthala ಕ್ಕೆ ಏನಾದರೂ ಹೋಗಿ ಕಾಣೆ ಆಗಿದ್ರೆ ಒಂದು ತಿಳಿಸಿ ಅಂತ ಇದ್ದರಲ್ಲ. ನಾನು ಅದಕ್ಕೆ ಆಲೋಚನೆ ಮಾಡಿದೆ, ನನ್ನ ತಂಗಿ ಸಹ Dharmasthala ಕ್ಕೆ ಹೋಗ್ತೇನೆ ಅಂತಾನೆ ಹೇಳಿದ್ದಲ್ಲ, ಅದಕ್ಕೆ ಇಬ್ಬರ ಹತ್ರ ಕೇಳಿದೆ ನಾನು. ನನ್ನ ತಂಗಿ ಸಹ ಹೇಳಿದ್ದು Dharmasthala ಕ್ಕೆ ಹೋಗ್ತೇನೆ ಅಂತ, ಕಂಪ್ಲೇಂಟ್ ಕೊಟ್ಟರೆ ಏನಾಗ್ತದೆ, ಕೊಡ್ಬೋದು, ನಿಮಗೆ ಧೈರ್ಯ ಇದ್ದರೆ ಕೊಡ್ಬೋದು, ತೊಂದರೆ ಇಲ್ಲ ಅಂತ ಹೇಳಿದರು. ಆಮೇಲೆ ನಾನು ಸೀದಾ ನನ್ನ ತಮ್ಮನ ಹತ್ರ ಎಲ್ಲ ಮಾತಾಡಿ ಸೀದಾ ಧೈರ್ಯ ಮಾಡಿ ಹೋದದ್ದು.
ಅಲ್ಲಿ ನಿಮ್ಮ ಹೇಳಿಕೆಯನ್ನು ಪಡ್ಕೊಂಡ್ರೆ
ಎಲ್ಲ ಮಾಡ್ಕೊಡಿ, ಎಲ್ಲ ಕ್ಲೀನಾಗಿ ತಗೊಂಡು ನಮಗೆ ಏನು ಬೈಲು ಅಂತ ಜೋರು ಮಾಡುವುದು ಅದು ಏನಿಲ್ಲ. ನನಗೆ ಎಷ್ಟು ನಡೆದಿದೆ ವಿಷಯ ಅಷ್ಟನ್ನು ನಾನು ಹೇಳಿದೆ ಅಷ್ಟೇ. ಅದಕ್ಕೆ ಒಂದು ಸೇರಿಸಿ ಮತ್ತೆ ಮತ್ತೆ ದೇವಸ್ಥಾನದ ಹೆಸರು ಹಾಳು ಮಾಡಬೇಕು ಅಂತೇಳಿ ನಾವು ಓದೋದಲ್ಲ, ನಮ್ಮ ಒಟ್ಟಾರೆ ನಮ್ಮ ತಂಗಿಗೆ ನ್ಯಾಯ ಸಿಗ್ಬೇಕಂತೇಳಿ ನಾವು ಓದೋದು.
ನಿಮ್ಮ ನ್ಯಾಯ ಅಂದ್ರೆ ನಿಮ್ಗೂ ಒಂದು ಮಾಹಿತಿ ಕೊಡ್ತಾಗ್ಬೇಕು, ಎಲ್ಲಿ ಎಲ್ಲಿ
ನಮಗೆ ಮಾಹಿತಿ ಗೊತ್ತಾಗ್ಬೇಕಂದ್ರೆ ಹೇಗೆ ಅಂತ ಉಂಟು. ಈಗ ನಮ್ಮ ಎಲ್ಲ ಸಂಬಂಧದ ಕಡೆ ಹೋದ್ರೆ ಕೇಳ್ತಾರೆ, ಒಂದು ಯಾವ ಫಂಕ್ಷನ್ಗೆ ಹೋದ್ರು ನಮ್ಮ ಹತ್ರ ಕೇಳ್ತಾರೆ, ನಿಮ್ಮ ತಂಗಿಯನ್ನು ನೀವು ಹುಡುಕ್ಲೇ ಇಲ್ಲಲ್ಲ ಮಾರ್ರೆ ಅಂತ ಕೇಳ್ತಾರೆ.
ಹೌದು,
ಆವಾಗ ಹೇಳುವಾಗ ನಮಗೆ ಬೇಜಾರಾಗ್ತದೆ.
ಖಂಡಿತ.
ನಮ್ಮ ಮನೆಯಲ್ಲಿ ಯಾವುದು ಒಳ್ಳೆ ಕೆಲಸ ಆದರೂ ನಮಗೆ ಒಂದು ನೆನಪಿದ್ದದ್ದೇ ಅದು. ನಮ್ಮ ತಂಗಿ ಇದ್ದಿದ್ರೆ ನಮಗೂ ಸಹ ಹಾಗೆ ಮಾಡ್ಬೋದಾಗಿತ್ತಲ್ಲ ಅಂತ ಅದೊಂದು ಬೇಜಾರಿದೆ ನಮಗೆ. ಅದಕ್ಕಾಗಿ ನಾವು ತುಂಬ ಬೇಜಾರು ಪಟ್ಟಿವೆ ಅದರ ಬಗ್ಗೆ. ನಮಗೆ
ದೇವರ ಮೊರೆ ಹೋದ್ರಿ, ಫಲ ಸಿಕ್ಕಿಲ್ಲ
ದೇವರ ಫಲ ಈಗ ಸಿಗ್ತದೆ ಅಂತ ಆಗ್ತದೆ ನಮ್ಗೆ. ಆವಾಗ ಕೈ ಮುಗಿದ್ರು, ಈಗ ನಮ್ಗೆ ದೇವರು ಇದ್ದಾರೆ ಅಂತ ಆಗ್ತದೆ, ಮನಸ್ಸಲ್ಲಿ ಆಗ್ತದೆ.
ಮನಸ್ಸೆಲ್ಲ.
ಅದು ಸಹ ಹೇಳಿದ್ದೇವೆ ನಾವು. ಮತ್ತೆ ನಮ್ಮ ಮನೆ ಇಲ್ಲಿ ದೈವ ದೇವರಿಗೆ ಹೇಳಿದ್ದೇವೆ, ನಮ್ಮ ಕುಟುಂಬದ ದೈವ ದೇವರಿಗೆಲ್ಲ ಹರಕೆ ಹೇಳಿದ್ದೇವೆ.
ಅಂದ್ರೆ ಈಗ ನಿಮ್ದು ನಿರೀಕ್ಷೆ ಒಂದು ಮಾಹಿತಿ ಸಿಗ್ಬೇಕು, ಎಲ್ಲಿ ಏನು ಏನಾಗಿದೆ,
ಅದು ಈಗ ಏನಾಗಿದೆ ಅಂತ ಈಗ ಒಂದು ಇದು ಅಂದ್ರೆ ತುಂಬಾ ಕಷ್ಟ ಇದೆ. ವರ್ಷ ಆದ್ರೂ ತುಂಬಾ ಕಷ್ಟದ ಕೆಲಸ ಏನಿಲ್ಲ. ಯಾಕೆಂದ್ರೆ ಕರ್ಕೊಂಡು ಹೋಗಿ ಅವರು ನಮ್ಮ ಎದುರುಗಡೆನೆ ಇದ್ದಾರೆ.
ಹೌದು,
ಅವ್ರ ಹತ್ರ ನಾನು 2 ಸಲ ಹೋಗಿ ಅವ್ರ ಹತ್ರ ಕಾಲು ಬಿದ್ದನ್ನ ಕೇಳಿದ್ದೇನೆ, ನಮ್ಮ ತಂಗಿ ಎಲ್ಲಿದ್ದಾಳೆ ಒಂದು ಹೇಳಿ ಮಾರ್ರೆ ಅಂತ.
ಅವ್ರದ್ದು ರಿಯಾಕ್ಷನ್ ಏನಿದೆ?
ರಿಯಾಕ್ಷನ್ ಅಂದ್ರೆ ಅವರು ನಮ್ಮ ತಂದೆಗೆಲ್ಲ ಹೊಡೆದಿದ್ದಾರೆ ಆ ಟೈಮಲ್ಲಿ.
What
ನಿನ್ ಮುಂದೆ ನಮ್ಮ ನಮ್ಮ ಮನೆಗೆ ಬರಬಾರ್ದು
ನಮ್ಮ ಅಮ್ಮನ ಅಜ್ಜಿಗೆ ಕೂಡ ಅವರು.
ಹೊಡೆದಿ. ಇವರ ಅಮ್ಮನಿಗೆ ಸಹ, ಅವರ ಅಮ್ಮ ಭಾರಿ ಬೇಜಾರಾಗಿತ್ತು. ಅವ್ರ ಹತ್ರ ಲಾಸ್ಟಿಗೆ ಹೋಗಿ ಕೇಳಿದಾಗ ಇಡಿಸುಡಿ ಎತ್ತಿಕೊಂಡು ಬಂದಿದ್ದಾರೆ ಅವರು ಹೊಡಿಲಿಕ್ಕೆ. ನಾವಾಗ ಏನು ಗೊತ್ತುಂಟ, ನಮಗೆಲ್ಲ ಇದು ಗಲಾಟೆ ಎಲ್ಲ ಮಾಡಿದ್ರು. ನಾನು ಸಹ ಹೋಗಿದ್ದೆ, ನನಗೆ ಹೊಡೆಯುವುದು ಅಂತಾನೆ ಇದ್ರು. ಲಾಸ್ಟ್ಗೆ ನಮ್ಮ ತಾಯಿ ಹೇಳಿದ್ರು, ನನ್ನನ್ನು ಅವಳನ್ನೆಂತೂ ನಾನು ಕಲ್ಕೊಂಡೆ, ಇನ್ನು ನಿಮ್ಮನ್ನು ಕಲ್ಕೊಳ್ಳಿಕ್ಕೆ ನನಗೆ ಇಷ್ಟ ಇಲ್ಲ, ನೀವು ಅದನ್ನು ಬಿಟ್ಟು ಬಿಡಿ, ಅವಳು ಹೋದವಳು ಓದ್ಲಲ್ಲ, ನೀವು ಟೆನ್ಷನ್ ಮಾಡಬೇಡಿ ಅಂತ ಹೇಳಿದ್ರು. ನಮ್ಗೆ ಈಗ ಕಾಲ ಬಂತು ನೋಡಿ. ಯಾಕಂದ್ರೆ ಈಗ ಒಂದು ಅಧಿಕಾರಿನವರು, ಒಳ್ಳೆ ಅಧಿಕಾರಿನವರು ಬಂದಿದ್ದಾರೆ, ಅವ್ರು ಏನಾದರೂ ನ್ಯಾಯ ಕೊಡ್ತಾರೆ ಅಂತ ಅನ್ನುವ ಭರವಸೆ ನನಗಿದೆ.
ಅದಕ್ಕೋಸ್ಕರ ಕಾಯ್ತಾ ಇದ್ದೆ.
ಅದಕ್ಕೋಸ್ಕರ ನಾವು ಕಾಯ್ತಾ ಇದ್ದೇವೆ. ಕೊಟ್ಟರೆ ನಮಗೆ ಖುಷಿನೇ ವಿಷಯ. ಆದರೆ ಅವರು ಜೀವಂತ ಆಗಿ ಇದ್ರೂ ಆಗ್ಬೋದು, ಅವಳು ಸತ್ತಿದ್ದಾನಂತೆ ಗೊತ್ತಾದರೂ ನಾವು ಅವಳಿಗೆ ಬೇಕಾದಂಥ ಕ್ರಮವನ್ನು ನಾವು ನಮ್ಮ ಹತ್ರ ಹಣ ಇಲ್ಲ, ಬೇರೆ ಬೇರೆಯವ್ರ ಹತ್ರ ಆದರೂ ಕೇಳಿ ನಾವು ಒಂದು ಕಷ್ಟಪಟ್ಟಾದರೂ ಅವರಿಗೆ ಒಂದು ಒಂದು ಮದುವೆ ಮಾಡುವ ಹಾಗೆ ಒಂದು ಕಾರ್ಯಕ್ರಮ ಮಾಡಿ ಬಿಡ್ತೇವೆ ಅಂತ ಇದ್ದೇವೆ ನಾವು.
ಹೌದು, ಈಗ ಅಂದ್ರೆ ನೀವು ತುಂಬಾ ನೋವು ಅನುಭವಿಸಿದ್ರಿ.
ನಾವು ತುಂಬ ನೋವು ಅಂದ್ರೆ ಏನು ಗೊತ್ತುಂಟ, ನಾನು ಸ್ವಲ್ಪ ಮನೆಯಲ್ಲಿ ಜೋರಿದ್ದೇನೆ. ನಾನು ಜೋರಂದ್ರೆ ಸ್ವಲ್ಪ ಶಿಸ್ತಾಗಿರ್ಬೇಕಂತೇಳಿ ಅದಕ್ಕೆ ನಾನು ಜೋರು ಮಾಡ್ತಾ ಇದ್ದೆ ಅವಳಿಗೆ.
ಹೌದು
ಜೋರು ಮಾಡ್ತಿದ್ದೆ ಅಷ್ಟೇ ಪ್ರೀತಿ ಸಹ ಇತ್ತು ನನಗೆ, ತಂಗಿ ಅಲ್ವಾ, ಯಾಕೆ ಒಂದು ಹಾಳಾಗಬಾರ್ದು ಅಂತೇಳಿ ಒಂದು ಜೋರು ಮಾಡೋದು ಅದೆಲ್ಲ ಇದ್ದದ್ದಿ.
ಹೌದು ಹೌದು ಹೌದು.
ಹಾಗಾದ್ರೆ ಕೆಲವರೆಲ್ಲ ಊರಲ್ಲೆಲ್ಲ ಹೇಳ್ತಾರಂತೆ ಅವನು ಜೋರು ಮಾಡಿ ಹೋದದ್ದು ಅಂತ. ನನಗೀಗ ಅವಳು ಸಿಕ್ಕಿದ್ರೆ ಅಷ್ಟು ಅದಕ್ಕಿಂತ ಖುಷಿ ಯಾವುದೂ ಇಲ್ಲ. ಯಾಕಂದ್ರೆ ನನಗೊಂದು ದೇವರು ವರ ಕೊಟ್ಟಿದ್ದು ಅಂತೇಳಿ, ಪುನರ್ಜನ್ಮ ಕೊಟ್ಟದ್ದು ಅಂತಲೇ ಹೇಳ್ತೇನೆ ನಮಗೆ, ನಮ್ಮ ತಾಯಿಗೆ, ನಮ್ಮ ಮನೆಯವ್ರಿಗೆ ಎಲ್ಲರಿಗೂ.
ಈಗ ನೀವು ಈ ಮಾಧ್ಯಮದ ಮುಂದೆ ಬಂದು ನಿಮ್ಮ ಒಂದು ನೋವನ್ನು ಹಂಚಿಕೊಂಡ್ರಿ.
ಹೌದು,
ಇದನ್ನು ನೋಡಿ ಎಲ್ಲಾದ್ರೂ ಇದ್ರೆ ಇದನ್ನು ನೋಡಿ ಆದ್ರೂ
ಇದು ಯಾಕಂದ್ರೆ ಅವಳು ಬರುವಲಾದ್ರೆ ಇಷ್ಟು ಒಳಗಡೆ ಬರುವುದಾದ್ರೆ ನಾವು ಮೊಬೈಲಲ್ಲಿ ಈಗ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ ಎಲ್ಲದರಲ್ಲಿ ಇದ್ದೇವೆ. ಅದನ್ನು ನೋಡಿ ಆದ್ರೂ ಒಂದು ಲೈಕ್ ಕೊಟ್ಟು ನಮ್ಮನ್ನು ಅವಳು ಹೇಗಾದ್ರೂ ಮಾಡಿ ಒಂದು ಮಾತಾಡ್ತಾ ಇದ್ಲು.
ಬರ್ತಾ ಇದ್ರು ಬರ್ತಾ.
ನಮ್ಮ ಮನಸ್ಸಲ್ಲಿ ಅಂತದೆ ಅವಳನ್ನು ಏನಾದ್ರೂ ಮಾಡಿದ್ದಾರೆ ಅಂತಾನೆ ಅನಿಸ್ತದೆ. ಅಂದ್ರೆ ಇದು ನಮ್ಗೆ ನ್ಯಾಯ ಸಿಗ್ತದೆ ಅಂತ ನಮ್ಗೆ ನಂಬಿಕೆ ಇದೆ. ಯಾಕಂದ್ರೆ ಕರ್ಕೊಂಡೋಗಿರೋರು ನಮ್ಮ ಎದುರುಗಡೆನೇ ಇದ್ದಾರೆ.
ಹೌದು,
ಅವಳನ್ನು ಸ್ವಲ್ಪ ವಿಚಾರಣೆ ಮಾಡಿದ್ರೆ ಅವಳ ಮತ್ತೆ ಸ್ವಲ್ಪ ಜನ ಬೆಂಬಲ ಎಲ್ಲ ಉಂಟು. ಅದು ಆದ್ರೆ ಅವ್ರಿಗೆ ಯಾವುದು ಲೆಕ್ಕಕ್ಕಿಲ್ಲ ಅದು. ಯಾಕೆ ಅವರು ಪೊಲೀಸ್ನವರು SIT ಅವರು ಇದು ಮಾಡಿದ್ರೆ ಅದು ಲೆಕ್ಕಕ್ಕೆ ಇಲ್ಲ ಅವರಿಗೆ.
ಅವರ ಮೇಲೆ ನಂಬಿಕೆ ಭರವಸೆ ಇದೆ.
ನನಗೆ ಫುಲ್ಲು ಭರವಸೆ ಇದೆ. ಯಾಕಂದ್ರೆ ಅವ್ರ ಹತ್ರ ಮಾತಾಡಿದಾದ್ಮೇಲೆ ನಮ್ಗೆ ನ್ಯಾಯ ಸಿಕ್ಬೋದು ಅಂತ ಒಂದು ನಂಬಿಕೆ ಇದೆ.
ಅಂದ್ರೆ ಸರಿಸುಮಾರು ನೀವು 12 ವರ್ಷಗಳ ನಂತರ SIT ಆಫೀಸಿಗೆ ಹೋದ್ರಿ.
ಹೋದದ್ದು ಅಷ್ಟರೊಳಗೆ ನಮಗೆ ಅದು ಅಂಥದ್ದು ಉಂಟು ಅಂತ ಸಹ ಗೊತ್ತಿರಲಿಲ್ಲ.
ಅಷ್ಟರ ತನಕ.
ನಮ್ಗೀಗ Dharmasthala ಕ್ಕೆ ಬಂದ ಕಾರಣದಿಂದ ಮಾತ್ರ ಗೊತ್ತಾಗಿದ್ದು ಅದೊಂದು ಆ ಥರ ಉಂಟು ಅಂತ. ಮತ್ತೆ ನಮಗೆ ಎಲ್ಪ್ ಅಂತ ಯಾರ ಹತ್ರ ನಾನು ಕೇಳುವುದಿಲ್ಲ.
ಮತ್ತೆ ಪುಂಜಾಲಕಟ್ಟೆ ಸ್ಟೇಷನ್ ಅಲ್ಲಿ ನಿಮ್ಮ ಒಂದು ಇದನ್ನು ಕೂಡ ಅವರು ದಾಖಲಿಸಿಕೊಂಡಿದ್ದಾರೆ.
ಈಗ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು ಸಹ. ಅವ್ರ ಮುಂದೆ ನಾನು ಈಗ ಅವರು ಹೆಮ್ಮೆ ಪಡಿತೇನೆ. ಯಾಕಂದ್ರೆ ಅವ್ರಿಗೆ ಅಂಥ ಅಧಿಕಾರನ ಅವ್ರು ಹೀಗೆ ಇದ್ದಿದ್ರೆ ನಮಗೆ ಒಂದು ನ್ಯಾಯ ಸಿಕ್ಕಬಹುದು ಅಂತ ಆಗ್ತದೆ ಅವ್ರ ಹತ್ರ ಮಾತಾಡುವಾಗೆಲ್ಲ.
SP ಅವರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ಅರುಣ್?
ಅವ್ರ ಹತ್ರ ನಮ್ಮ ಹತ್ರ ಮಾತಾಡಲಿಲ್ಲ ಅವರು. ಅವರು ಎಲ್ಲ SIನವರು ಇಲ್ಲ ಪೊಲೀಸ್ನವರೆಲ್ಲ ಮಾತಾಡಿರ್ಬೇಕು ಅವ್ರ ಹತ್ರ. ಆದರೆ ಒಳ್ಳೆ SP ಅಂತ ಈಗ ಎಲ್ಲರೂ ಇದು ಮಾಡ್ತಾರೆ. ಅಂದ್ರೆ ಈಗ ಯಾವುದು ಈಗ ಸಮಸ್ಯೆ ಇಲ್ಲಲ್ಲ, ಈಗ ಎಲ್ಲ ದೇಶ ಸ್ವಲ್ಪ ಒಳ್ಳೇದಾಗ ಆಗ್ತದೆ ಅಂತ ಅನಿಸ್ತದೆ.
ಅದೇ ನಿಮಗೆ ಅದೇ ಈ ಒಂದು ವಿಚಾರದಲ್ಲಿ ನ್ಯಾಯ ಸಿಗುತ್ತೆ ಅನ್ನುವಂಥ ಭರವಸೆ.
ಗ್ಯಾರಂಟಿ ನನಗೆ ನಂಬಿಕೆ ಇದೆ. ಯಾಕಂದ್ರೆ ಈಗ ನಾನು ಪುಂಜಲಟ್ಟೆ ಸ್ಟೇಷನ್ನವರು ನನಗೀಗ ಇವತ್ತು ಸಹ ಫೋನ್ ಮಾಡಿದ್ರು, ಶಾಲೆದೊಂದು ಸರ್ಟಿಫಿಕೇಟ್ ಅವಳದು ತನ್ನಿ ಅಂತ. ಅದಕ್ಕೂ ಸಹ ನನಗೆ ಒಳ್ಳೆ ಖುಷಿ ಆಯ್ತು. ಯಾಕಂದ್ರೆ ಅವರು ನಮಗೆ ಯಾವುದು ಫೋನ್ ಮಾಡಿ ಕೇಳ್ತಾ ಇರ್ತಾರೆ. ಆಮೇಲೆ ನಾನು ಮೊನ್ನೆ ಸಹ ಹೋಗಿದ್ದೇನೆ ಅಲ್ಲಿಗೆ. ಅಲ್ಲಿ ಆಮೇಲೆ ಒಂದು 2-3 ಸಲ ಹೋದೆ. ಹೋಗುವಾಗ ಒಳ್ಳೆ ಇದು ಮರ್ಯಾದೆ ಕೊಡ್ತಾರೆ. ಮತ್ತೆ ನಮ್ಗೆ ಯಾವುದು ಬೈಲಿಲ್ಲ ಅವರು, ನಮಗೆ ಜೋರು ಮಾಡಲಿಲ್ಲ ಅವರು. ಇದ್ದ ವಿಷಯ ನೀವು ಇಷ್ಟವರೆಗೆ ಯಾಕೆ ಇಲ್ಲ, ನಾವು ಹೇಳಿದ್ದೇನೆ, ನಾನು ಬಂದಿದ್ದೇನೆ, ನನಗೆ ಆಗ ವಿಷಯ ಗೊತ್ತಿರಲಿಲ್ಲ. ಈಗೆಲ್ಲ ಸ್ವಲ್ಪ
ಈಗ ಅದೇ ನಿಮ್ಗೆ ಒಂದು ಮಾಹಿತಿ ಏನಾಗಿದೆ ಅಂತ
ಅದೇ ಅಷ್ಟೇ ನನಗೆ ಗೊತ್ತಾದರೆ ಸಾಕು. ಮತ್ತೆ ಅವ್ರಿಗೆ ಶಿಕ್ಷೆ ಕೊಡುವುದೆಲ್ಲ ಅದು ಅವ್ರಿಗೆ ಬಿಟ್ಟದ್ದು, ನಾವು ಅದು ಏನು ಹೇಳುದಿಲ್ಲ ಅವರಿಗೆ ಶಿಕ್ಷೆ ಕೊಡಿ ಅಂತ. ನಮಗೆ ಒಟ್ಟಾರೆ ಅವ್ರು ಇದ್ದಲ್ಲ ಇಲ್ವಾ ಅಂತ ಆಗ್ಬೇಕು ಅಷ್ಟೇ, ಗೊತ್ತಾಗ್ಬೇಕು ಅಷ್ಟೇ.
ಒಂದು ಗೊತ್ತಾಗ್ಬೇಕು.
ಹೇಮಾವತಿ ಎನ್ನ ಮಗಲ್ ಆಲ್ ಒಂಜಿ ದೇವಸ್ಥಾನ ಪೋದು ಬರ್ಪೆ ಪಂಡುದು ವೀರವತಿ ಅಡೆಗ್ ಪೋದು ಬರ್ಪಂದು ಪೋತೆರ್, ಓಡೆ ಪೋತೆರ್ ಎಂಕ್ಲೆಗ್ ಗೊತ್ತಿಜ್ಜಿ.
ಗೊತ್ತಿದ್ಯಾ?
ಮೊಕುಲಪಗ ಇಲ್ಲಿ ಅಕ್ಲು ಅದು ಆಯ್ದಾತ್ರ ಈತ್ ವರ್ಷ ಬಾಕಿ ಮಲ್ತನೆ. ಹೊರಕ್ಕೆ ಟೇಷನ್ ಕೊರ್ತ ಎಂಕುಲು ಪೂಂಜಲಟ್ಟೆಡ್ ಆಯ್ದು ಬೊಕ್ಕ ಎಂಕ್ಲೆಗ್ ಅಕ್ಲು ದಾಲ ದಾಯ್ತಂದೆಲ್ಲ ಪಂಡಿಜೆರ್.
ಪೂಂಜಲ್ಕಟ್ಟೆ
ಪಿರ ಈ ಜೋಕ್ಲೆನ ಎಂಕ್ಲೆ ಕಷ್ಟ ಬಾರಿ ಪೋದು ಕೇರ್ನೆಕ್ಲ ಅಕ್ಲು ಅವು ಅಂಚ ಇಂಚ ಅಕ್ಲು ಏರ್ಲುಟ್ಲ ಪೋದಿಪ್ಪೇರು ಅಂಚ ಪೂರ ಪಂಡೇರು.
ಕಂಪ್ಲೇಂಟ್ ಕೊಡ್ತು ಎನ್ಕ್ವೈರಿ ಮಾಡಿ
ಅದನ್ನಾಗ ಆರು ಆರು ಇತ್ತೆರ್ ಎಂಕ್ಲೆ ಎನ್ನ ಯಜಮಾನ್ರು ಆರ್ಲ ಎಲ್ಲ ಪೋದು ಆರೇ ಪೋದು ಕೊರ್ತುನ ಫಸ್ಟ್ ಅಂದ್.
ಕಂಪ್ಲೇಂಟ್ ಅಂದು
ಅಂಚ ಯಾನ್ ಬೇಜಾರ್ಡೆ ಉಲ್ಲೆ ಆನಿರ್ದಿನಿ 10 16 13 ವರ್ಷ ಕರಿಂಡು ಕರಿಂಡೆ 13 ವರ್ಷ.
14 ವರ್ಷ.
ಇತ್ತೆ ಇತ್ತೆ ಪಂಚ ಇತ್ತೆ ಕಂಪ್ಲೇಂಟ್ ಕೊರೊಡು ಪಂಡದೆ ಅಲ್ಲ ಅಣ್ಣನಕುಲು ಅಣ್ಣೆ ಪಿದಡ್ದಿ.
ಕಂಪ್ಲೇಂಟ್ ಕೊರಡು ಬಂದು ಬರ್ತೇನೆ.
ಎಂಕ್ ಮಸ್ತ್ ಬೇಜಾರುಂಡು. ಒಂಜೊಂದು ಸರ್ತಿ ರಾತ್ರಿ ನಿದ್ರೆ ಬರ್ಪುಜಿ ನೆನೆತ್ತುಂಡ ಓಲ್ ಪೋತಾಲ ಎನ್ನ ಬಾಲೆ ಎಂಚಿನ ಆತುಂಡು ಪಂಡುದು ಎಂಕ್ ಏಪಲ ಬೇಜಾರು.
ಒಂಜಿ
ಎಂಕ್ಲೆಗ್ ಒಂಜಿ ಉಡುಕುದು ಒಂಜಿ ಒಲ್ಪ ಆಂಡಲ ಇತ್ತುಂಡ ತಿಕ್ಕೊಡು ಪನ್ಪುನ ಒಂಜಿ ಆಸೆ. ಪಂಡ ಮಾತೆರ್ನ ಹುಡುಕುವೆರ್ಗೆ ಅಂಚ ಅಲ್ಪೆರ್ಗೆ ಇಂಚ ಅಲ್ಪೆರ್ಗೆ ಪನ್ನಗ ಒಂಜಿ ಬೆಚ್ಚ ಆಪುಂಡು.
ಒಂಜಿ.
ಮಸ್ತ್ ಐಕೆ ಎಂಕ್ ಒಂಜಿ ತೂವೊಡು ಪಂಡುದು ಆಸೆ. ರಡ್ಡನೇ ಮಗಲತ್ತಾಲ್, ಮೂಜಿ ನಾಲ್ನೇ ಮಗಲ್. ಎಂಕ್ ಎಣ್ಮ ಜೋಕುಲು ಉಲ್ಲೆರ್.
ನಾಲ್ನೇ ಮಗ.
ಎಲ್ಲೆಲ್ಲಿ ಅಕಲೆ.
ಮಸ್ತ್ ಪ್ರಯತ್ನ ಮಲ್ತಾರೆ.
ಪ್ರಯತ್ನ ಪಂಡ ಐಟೆನ್ನ ನೆಟೆನ್ನ ಬೊಂಬಾಯಿ ಅಲ್ಪ ಮುಲ್ಪ ಪೂರ ತೂಯೆ ಎಂಕುಲು.
ಆ ಟೈಮ್.
ಆ ಟೈಮ್ ಕೆಲವು ಜನ ಕುಳ್ಳೆಡ ಪಂಡುದು ಪನೊಲ್ದೈಲಿಗ್ ಕೋಲವಂತ ಎಂಕುಲು ಇಲ್ಲಲ್ ನಂಬುದು ದೈವ ಪಂತ ತಿಕ್ಕುಂಡು ಎಂಕುಲು ಮಲ್ಪುವನೆ. ನಾಲಿಲ್ಲು ನಟ್ಟು ದಂಡಲ್ ಪಂಡ ಮಸ್ತ್ ಎನ್ನ ಮಗ ಕೊರಿಯ ಬೇಜಾರುಂಡು. ಅಲ್ಲಿ ಇಜ್ಜಾಲು ಪಂಡುದು ಶಬರಿಮಲೆಕ್ ಪಾದಯಾತ್ರೆ ಮಲ್ತದೆ. ಮಾತ ಪೋಯಿನ ಐಟೆ ಕುಟುಂಬದ ಐಟೆ ಪೂರ ಕೇನುವೆರು, ಬುಡ್ದೆ ಉಡಿಯಾರ ಬುಡ್ದೆ ಉಡಿಯಾರ ಪಂಡುದು ಕೇನುವೆರು.
ಬೇನೆ ಬೇಜಾರು.
ಹಾ, ಜಾಸ್ತಿ ಆಪುಂಡು ಅಂಚ.